ಅನ್ನಮೇವ ಯಥೋ ಲಕ್ಷ್ಮೀರ್ ಅನ್ನಮೇವ ಜನಾರ್ದನ ಅನ್ನಂ ಪರ್ವತ ರೂಪೇಣ ತ್ರಾಹಿಮಾಂ ಪರಮೇಶ್ವರಿ ಚತೋಪಸ್ಕರ ನೈವೇದ್ಯಂ ನೈವೇದ್ಯಾಮಿ.
ಒಳ್ಳೇದಕ್ಕೂ ಬಂದಿರುತ್ತೆ. ಏನೋ ಆ ಮಹಾಲಕ್ಷ್ಮಿ ದಯದಿಂದ ನಿಮ್ಮ ಮನೆಗೆ ಒಂದು ಪಾಪ ಬರ್ಲಿ.
Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀವಿ. ನಾವು ಮಾರ್ಕೆಟ್ಗೆ ಹೋಗಿ ಹೂವು, ಹಣ್ಣು, ತರಕಾರಿ ಎಲ್ಲವನ್ನು ಸಹ ಪರ್ಚೇಸ್ ಮಾಡಿಕೊಂಡು ಬರ್ತಾ ಇದ್ದೀವಿ. ಹಾಗೆ ಪೂಜಾ ಐಟಮ್ಸ್ ಎಲ್ಲ ಸ್ವಲ್ಪ ಪರ್ಚೇಸ್ ಮಾಡ್ಕೋಬೇಕಿತ್ತು, ಅದಕ್ಕೋಸ್ಕರ ಗ್ರಂಥಿಗೆ ಅಂಗಡಿಗೂ ಸಹ ನಾವು ಹೋಗಿದ್ದೀವಿ. ಸೊ ಅಲ್ಲಿ ಸ್ಟ್ಯಾಂಡೆಲ್ಲ ಕಾಣಿಸುತ್ತೆ ಅಂದ್ಕೊಂಡಿದ್ದೀನಿ. ಸೊ ಕೆಲವ್ರು ಸ್ಟ್ಯಾಂಡೆಲ್ಲ ಎಲ್ಲಿ ಸಿಗುತ್ತೆ ಅಂತ ಕೇಳಿದರು ವರಮಹಾಲಕ್ಷ್ಮಿ ಸ್ಯಾರಿ ಡ್ರೇಪಿಂಗ್ ವಿಡಿಯೋದಲ್ಲಿ. ಸೊ ಆ ರೀತಿ ಗ್ರಂಥಿಗೆ ಅಂಗಡಿಗಳಲ್ಲೆಲ್ಲ ಸಿಗುತ್ತೆ. ಸ್ವಲ್ಪ ದೊಡ್ಡ ದೊಡ್ಡ ಗ್ರಂಥಿಗೆ ಅಂಗಡಿಗಳೆಲ್ಲ ಸ್ಟ್ಯಾಂಡ್ ಸಿಗುತ್ತೆ. ಸೊ ಅಲ್ಲಿ ಇಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಸೊ ನಾವು ಹಣ್ಣು, ಹೂವು ಎಲ್ಲ ತೊಗೊಂಡ್ವಿ. ಸೊ ಸೀರೆ ಎಲ್ಲ ನಾನು ಹಿಂದಿನ ದಿನವೇ ಪರ್ಚೇಸ್ ಮಾಡ್ಕೊಂಡಿದ್ದೆ, ನಮ್ಮ ಏರಿಯಾದಲ್ಲಿರುವಂಥ ಅಂಗಡಿಯಲ್ಲೇ ಪರ್ಚೇಸ್ ಮಾಡ್ಕೊಂಡಿದ್ದೆ. ಆ ವಿಡಿಯೋನ ನಾನೇನು ಮಾಡ್ಕೊಂಡಿರಲಿಲ್ಲ. ಸೊ ಈಗ ಹಣ್ಣು, ಹೂವು ಏನು ಪರ್ಚೇಸ್ ಮಾಡಿದ್ದೀನಿ ಆ ವಿಡಿಯೋ ಮಾತ್ರ ಇಲ್ಲಿ ಮಾಡ್ಕೊಂಡಿದ್ದೆ, ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ತರಕಾರಿ ಬೇಕಿತ್ತು, ಪೂಜೆ ಅಂದಮೇಲೆ ನೈವೇದ್ಯ, ಪ್ರಸಾದ, ಅಡುಗೆ ಇದ್ದೇ ಇರುತ್ತೆ. ಸೊ ಇಲ್ಲಿ ನಾವು ಸಾರಕ್ಕಿಗೆ ಬಂದಿದ್ವಿ. ಸೊ ಅಲ್ಲಿಂದ ಹಣ್ಣು, ಹೂವು ಎಲ್ಲ ತೊಗೊಂಡು ನಾವು ಮನೆಗೆ ಹೋಗ್ತಾ ಇದ್ವಿ. ಅಲ್ಲಿ ಬಸವಣ್ಣ ಹೋಗ್ತಿತ್ತು ಅಂತ ನಾನು ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸಾರಕ್ಕಿಗೆ ಬೆಳಗ್ಗೆನೇ ಹೋದರೆ ಫ್ರೆಶ್ ಆಗಿರುವಂತಹ ತರಕಾರಿ, ಹೂವು, ಹಣ್ಣು ಎಲ್ಲ ಸಿಗುತ್ತೆ. ನಾವು ತರಕಾರಿ ಎಲ್ಲ ತೊಗೊಂಡು ಬಂದ ನಂತರ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿ ತಿಂಡಿಗೆ ರೆಡಿ ಮಾಡ್ತಾ ಇದ್ದೀನಿ. ಸೊ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಟೊಮೆಟೊಕಾಯಿ ಖಾರ ಮತ್ತು ರಾಗಿ ರೊಟ್ಟಿನ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸ್ವಲ್ಪ ಟೊಮೆಟೊ ಎಲ್ಲ ತೆಗೆದುಕೊಂಡಿದ್ದೀನಿ. ನಾನಿಲ್ಲಿ ಸ್ವಲ್ಪ ಕಾಯಿ ಇರುವಂಥ ಟೊಮೆಟೊ ತೆಗೆದುಕೊಂಡಿದ್ದೀನಿ. ಜಾಸ್ತಿ ಕಾಯಿ ಇರೋದ್ರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ, ಗ್ರೀನ್ ಟೊಮೆಟೊದಲ್ಲಿ ಮಾಡಿದ್ರೆ ಸಕ್ಕತ್ತಾಗಿರುತ್ತೆ. ಸೊ ಸ್ವಲ್ಪ ಕಾಯಿ ಇದೆ, ತುಂಬ ಕಾಯಾಗಿರುವಂಥ ಕಾಯಿ ಇರಲಿಲ್ಲ. ಅದರಲ್ಲಿ ಈ ರೀತಿ ಕಾಯಿ ನೋಡಿಕೊಂಡು ತಗೊಂಡು ನಾನಿಲ್ಲಿ 3 ಟೊಮೆಟೊನ ತಗೊಂಡು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಂದು ಈರುಳ್ಳಿ, ನಾನಿಲ್ಲಿ ಟೋಟಲಾಗಿ 2 ಈರುಳ್ಳಿನ ಯೂಸ್ ಮಾಡ್ಕೊಂಡಿದ್ದೀನಿ, ಒಂದು ಒಗ್ಗರಣೆಗೆ ಅಂತ, ಇನ್ನೊಂದು ಗ್ರೈಂಡ್ ಮಾಡಲಿಕ್ಕೆ ಅಂತ. ಗ್ರೈಂಡ್ ಮಾಡಲಿಕ್ಕೆ ನಾನಿಲ್ಲಿ ಮಸಾಲೆನ ಹುರ್ಕೊಳ್ತಾ ಇದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ ಹಾಗೆ ಒಂದು ಪುಟಾಣಿ ಈರುಳ್ಳಿನ ಹಾಕ್ಕೊಂಡು ನಾನಿಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ನಾನು ಟೊಮೆಟೊ ಏನು ಕಟ್ ಮಾಡಿ ಇಟ್ಕೊಂಡಿದ್ದೆ ಅದನ್ನು ಸೇರಿಸ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಉಪ್ಪಾಕಿ ಫ್ರೈ ಮಾಡಿ, ಆಗ ಬೇಗನೆ ಫ್ರೈ ಆಗುತ್ತೆ. ಸೊ ಈ ಟೊಮೆಟೊಕಾಯಿ ಖಾರ ಜ್ವರ ಬಂದಾಗೆಲ್ಲ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಜೀರಿಗೆನ ಹಾಕಿ ಫ್ರೈ ಮಾಡಿ ಬೇಯೋದಕ್ಕೆ ಇಟ್ಟಿದ್ದೀನಿ. ಅಷ್ಟರೊಳಗಡೆ ಪಕ್ಕದ ಒಲೆ ಮೇಲೆ ನಾನಿಲ್ಲಿ ಬಿಸಿನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ಸೊ 2 ಕಪ್ಪು ಬಿಸಿನೀರು, ಒಂದು ಸ್ವಲ್ಪ ಎಣ್ಣೆ, ಹಾಗೆ ಒಂಚೂರು ಉಪ್ಪನ್ನು ಹಾಕಿ ಬಿಸಿನೀರನ್ನ ಕಾಯಿಸ್ಕೊಳ್ತಾ ಇದ್ದೀನಿ. ಸೊ ಅಷ್ಟರೊಳಗಡೆ ಟೊಮೆಟೊ ಚೆನ್ನಾಗಿ ಫ್ರೈ ಆಗಿತ್ತು. ನಾನು ಫ್ಲೇಮನ್ನು ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಇಟ್ಟಿದ್ದೀನಿ.
ಸೊ ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ನಾನಿಲ್ಲಿ 1.5 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀರು ಕುದಿಬೇಕಾದ್ರೆ ಫ್ಲೇಮನ್ನು ಆಫ್ ಮಾಡ್ಕೋಬೇಡಿ. ಸೊ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಚೆನ್ನಾಗಿ ಮಿಕ್ಸ್ ಆಗಬೇಕು. ನಾವು ಮುದ್ದೆಗೆಲ್ಲ ಮಿಕ್ಸ್ ಮಾಡ್ತೀವಲ್ಲ, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಒಲೆ ಮೇಲೆ ಮಿಕ್ಸ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ಕೆಳಗಡೆ ಇಟ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿ ಸೌಟಲ್ಲಿ ಅಂಟ್ಕೊಂಡಿದ್ದೆಲ್ಲ ತೆಗೆದ್ಬಿಟ್ಟು ನಾನು ಈಗ ಇದ್ರ ಮೇಲೆ ಒಂದು ತಟ್ಟೆನ ಮುಚ್ಚಿಡ್ತೀನಿ. ಸೊ ಅದು ಸ್ಟೀಮ್ಗೆ ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟು ಅರಳ್ಕೊಳ್ಳುತ್ತೆ. ಸೊ ಇದು ತಣ್ಣಗಾಗಿತ್ತು ಫ್ರೈ ಮಾಡ್ಕೊಂಡಿರುವಂಥ ಟೊಮೆಟೊ ಎಲ್ಲ ಸ್ವಲ್ಪ ಬಿಸಿ ಇತ್ತು, ತುಂಬ ತಣ್ಣಗೇನಾಗಿರಲಿಲ್ಲ. ಸೊ ಅದನ್ನ ನಾನು ಗ್ರೈಂಡ್ ಮಾಡಿಕೊಂಡು ಇಲ್ಲಿ ಒಗ್ಗರಣೆನ ಮಾಡ್ತಾ ಇದ್ದೀನಿ. ಸೊ ಒಗ್ಗರಣೆಗೆ ಸಾಸಿವೆ ಮತ್ತು ಜೀರಿಗೆನ ಸೇರಿಸ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ಹಾಗೆ ಪುಟಾಣಿಗೆ ಈರುಳ್ಳಿನ ಹೆಚ್ಚಿಬಿಟ್ಟು ನಾನು ಪುಟಾಣಿ ಈರುಳ್ಳಿ ಒಂದು ತೆಗೆದುಕೊಂಡಿದ್ದೀನಿ. ಸೊ ಒಗ್ಗರಣೆಗೆ ನೀವು ಕಾಯಿ ತುರಿ ಹಾಕೋದು ಸಹ ಚೆನ್ನಾಗಿರುತ್ತೆ. ನಾನಿಲ್ಲಿ ಕಾಯಿ ತುರಿಯನ್ನು ಸೇರಿಸಿಲ್ಲ, ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಈರುಳ್ಳಿ ಎಲ್ಲ ಹೊಂಬಣ್ಣಕ್ಕೆ ಬಂದ ನಂತರ ಗ್ರೈಂಡ್ ಮಾಡಿ ಇಟ್ಕೊಂಡಿರೋ ಟೊಮೆಟೊ ಏನಿದೆ ಅದನ್ನ ನೀವಿಲ್ಲಿ ಸೇರಿಸ್ಬಿಟ್ಟು ಟೊಮೆಟೊ ಮಸಾಲ ಅದನ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಜಾಸ್ತಿ ನೀರನ್ನು ಸೇರಿಸಲಿಕ್ಕೆ ಹೋಗಬೇಡಿ. ಸ್ವಲ್ಪ ಜಾರಿಗೆ ಒಂದು ಸ್ವಲ್ಪನೇ ಸ್ವಲ್ಪ ನೀರನ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಉಪ್ಪು ನೋಡಿಕೊಂಡು ನೀವಿಲ್ಲಿ ಉಪ್ಪನ್ನು ಸೇರಿಸ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳಿ. ಕಾಯಿ ತುರಿ ಹಾಕೋರು ಈ ಸ್ಟೇಜಲ್ಲಿ ಹಾಕ್ಬೋದು. ನಾನೊಂದು ಸ್ವಲ್ಪ ಬೆಲ್ಲನ ಹಾಕ್ಕೋತಾ ಇದ್ದೀನಿ. ಅದು ಹುಳಿ ಟೊಮೆಟೊ ಆಗಿರೋದ್ರಿಂದ ಹುಳಿನ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಪಕ್ಕಕ್ಕೆ ಎತ್ತಿಟ್ಕೊಳ್ತೀನಿ. ಸೊ ಇವಾಗ ಟೊಮೆಟೊ ಚಟ್ನಿ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ ಈ ಚಟ್ನಿ. ಚಟ್ನಿ ಆದ ನಂತರ ನಾನಿಲ್ಲಿ ರಾಗಿ ರೊಟ್ಟಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ರಾಗಿ ಹಿಟ್ಟು ನಾನು ಕಲಿಸ್ಬಿಟ್ಟೇನು ತಟ್ಟೆ ಮುಚ್ಚಿಟ್ಟಿದೆ, ಚೆನ್ನಾಗಿ ಅರಳ್ಕೊಂಡಿದೆ. ಅದನ್ನ ನಾನು ಫ್ಲೋರ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಚಪಾತಿ ಮಣೆ ಮೇಲೆ ಅಥವಾ ಒಂದು ತಟ್ಟೆ ಮೇಲೆ ಹಾಕ್ಬಿಟ್ಟು ಅದಕ್ಕೊಂದು ಚಮಚ ಎಣ್ಣೆನ ನಾನಿಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಹಿಟ್ಟನ್ನು ಮೊದಲಿಗೆ ಹಾಗೆ ಕಲಿಸ್ಕೊಳ್ಳಿ. ಕೈಯಲ್ಲಿ ಮುಟ್ಟುವಷ್ಟು ಬಿಸಿ ಇದ್ದರೆ ಸಾಕು, ಜಾಸ್ತಿ ಬಿಸಿ ಇದ್ದರೆ ನೀವು ಕಲಿಸ್ಲಿಕ್ಕೆ ಹೋಗ್ಬೇಡಿ. ಒಂದು ಸ್ವಲ್ಪ ಹೊತ್ತು ಆದಮೇಲೆ ಕಲಿಸ್ಕೊಳ್ಳಿ. ಈಗ ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೋಬೇಕಾಗತ್ತೆ, ನಾದ್ಕೋಬೇಕು. ಒಂದೇ 4ರಿಂದ 5 ನಿಮಿಷ ಚೆನ್ನಾಗಿ ನಾದ್ಕೊಳ್ಳಿ. ಚಪಾತಿ ಹಿಟ್ಟೆಲ್ಲ ನಾದ್ತೀವಲ್ಲ ಅದೇ ರೀತಿ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ಹೀಗೆ ನಾದ್ಕೊಂಡ್ರೆ ರಾಗಿ ಚಪಾತಿ ಚೆನ್ನಾಗಿ ಬರುತ್ತೆ. ಸೊ ನಿಮ್ಗೇನಾದರೂ ತೆಳು ಅನಿಸಿದ್ರೆ ಒಂದು 2 ಚಮಚ ರಾಗಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಏನಾದರೂ ಗಟ್ಟಿ ಅನಿಸಿದ್ರೆ ಒಂದು 2 ಚಮಚ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ನೀವು ಹದ ಮಾಡ್ಕೋಬೋದು. ಈಗ ನಾನು ಉಂಡೆಗಳನ್ನ ಮಾಡಿಟ್ಕೊಂಡಿದ್ದೀನಿ. ಒಂದು ಬೌಲ್ಗೆ ಸ್ವಲ್ಪ ನೀರು ಮತ್ತು ಬಟ್ಟೆಯನ್ನು ಹಾಕಿ ಇಟ್ಕೊಂಡಿದ್ದೀನಿ. ಸೊ ನಾವು ನಾರ್ಮಲಾಗಿ ಚಪಾತಿ ಲಟ್ಸ್ಲಿಕ್ಕೆ ಹೇಗೆ ಗೋಧಿ ಹಿಟ್ಟು ತೊಗೊಂಡು ಲಟ್ಟಿಸ್ಕೊಳ್ತೀವಿ ಅದೇ ರೀತಿ ಸಣ್ಣದಾಗಿ ಬಾಲ್ ಸೈಜ್ ಹಿಟ್ಟು ತೊಗೊಂಡು ಚೆನ್ನಾಗಿ ರೋಲ್ ಮಾಡಿಬಿಟ್ಟು ಹಿಟ್ಟಲ್ಲಿ ಡಿಪ್ ಮಾಡಿಬಿಟ್ಟು ನಾವು ಚಪಾತಿ ಲಟ್ಟಿಸ್ತೀವಲ್ಲ ಅದೇ ರೀತಿ ಲಟ್ಟಿಸ್ಕೋಬೇಕಾಗುತ್ತೆ. ಸೊ ರಾಗಿ ಹಿಟ್ಟು ಸ್ವಲ್ಪ ನೀರಿನ ಅಂಶ ಬಿಡುತ್ತೆ. ಸೊ ಸ್ವಲ್ಪ ಸ್ವಲ್ಪ ಹಿಟ್ಟನ್ನು ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ನೀವು ಲಟ್ಟಿಸ್ಕೊಳ್ಳಿ. ನಿಮಗೆ ಎಷ್ಟು ತೆಳುಗೆ ಬೇಕೋ ಅಷ್ಟು ತೆಳುಗೆ ನೀವಿಲ್ಲಿ ಲಟ್ಟಿಸ್ಕೋಬಹುದು.
ತುಂಬ ತೆಳುವು ಸಹ ನಾವು ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಚೆನ್ನಾಗಿ ಉಬ್ಬಿ ಬರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ರಾಗಿ ಚಪಾತಿ ಮಾಡಿಕೊಂಡ್ರೆ ನಮಗೆ ಅಷ್ಟು ಡಿಫ್ರೆನ್ಸ್ ಏನು ಗೊತ್ತಾಗಲ್ಲ. ಕೆಲವರು ರಾಗಿ ರೊಟ್ಟಿ ಇಷ್ಟಪಡಲ್ಲ, ಸೊ ಅಂಥವ್ರಿಗೆ ಈ ರೀತಿ ಎಲ್ಲ ಮಾಡಿಕೊಟ್ರೆ ಖಂಡಿತ ಇಷ್ಟಪಟ್ಟು ತಿಂತಾರೆ ಅಂತಲೇ ಹೇಳ್ಬೋದು. ಹಾಗೆ ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ಶೇರ್ ಮಾಡಿ, ಹಾಗೆ ಲೈಕ್ ಮಾಡೋದಂತೂ ಮರಿಬೇಡಿ. ಸೊ ನೋಡಿ, ಇವಾಗ ಲಟ್ಟಿಸ್ಕೊಂಡಿದ್ದೀನಿ. ಇದೇ ಥರ ನೀವು ತೆಳುಗೆ ಲಟ್ಟಿಸ್ಕೊಳ್ಳಿ. ಸೊ ನಾವು ನಾರ್ಮಲಾಗಿ ಚಪಾತಿ ಎಲ್ಲ ಹೇಗೆ ಲಟ್ಟಿಸ್ಕೊಳ್ತೀವಿ ಅದೇ ರೀತಿ ಲಟ್ಟಿಸ್ಕೊಂಡ್ರೆ ಆಯಿತು. ನೋಡಿ, ನಾನು ಇಷ್ಟು ತೆಳುಗೆ ಲಟ್ಟಿಸ್ಕೊಂಡಿದ್ದೀನಿ. ಇದಾದ ನಂತರ ತವನ ಆಲ್ರೆಡಿ ಕಾಯಲಿಕ್ಕೆ ಇಟ್ಟಿದ್ದೆ. ಕಾಯ್ತಾ ಇರುವಂಥ ತವ ಮೇಲೆ ನಾನಿವಾಗ ರೊಟ್ಟಿಯನ್ನು ಹಾಕಿದ್ದೀನಿ. ಸೊ ತವ ಚೆನ್ನಾಗಿ ಕಾದ ನಂತರ ಮೀಡಿಯಮ್ ಊರಿನಲ್ಲಿ ಇಟ್ಕೊಂಡು ರೊಟ್ಟಿಯನ್ನು ಬೇಯಿಸ್ಕೊಳ್ಳಿ. ಸೊ ಮೇಲ್ಗಡೆ ವೈಟ್ ವೈಟ್ ಪ್ಯಾಚಸ್ ಏನಿದೆ, ರಾಗಿ ಪುಡಿ ಏನಿದೆ, ಅದನ್ನ ಈ ರೀತಿ ಬಟ್ಟೆ ಇಟ್ಕೊಂಡಿರ್ತೀವಲ್ಲ, ಆ ಬಟ್ಟೆನಲ್ಲಿ ಈ ರೀತಿ ರಬ್ ಮಾಡಿ ತೆಗಿಬೇಕಾಗತ್ತೆ. ಈ ರೀತಿ ನೀರನ್ನ ಹಿಂಡ್ಕೊಂಡು ಹಿಂಡ್ಕೊಂಡು ಅಪ್ಲೈ ಮಾಡಿದ್ರೆ ಮೇಲ್ಗಡೆ ಇರುವಂಥ ಹಿಟ್ಟಿನಂಶ ಎಲ್ಲ ಬಂದುಬಿಡುತ್ತೆ. ನೋಡಿ, ಒಂದು 10 ಸೆಕೆಂಡ್ ಆದ ನಂತರ ತಿರುವಾಕಿ ಬೇಯಿಸ್ಕೊಳ್ಳಿ. ಸೊ ನಂತರ ಇವಾಗ ಫ್ಲೇಮನ್ನು ಇನ್ಕ್ರೀಸ್ ಮಾಡಿ, ನಾವು ತಿರುವಾಕಿ ಬೇಯಿಸ್ತೀವಲ್ಲ ಆ ಟೈಮಲ್ಲಿ ನೀವು ಫ್ಲೇಮನ್ನು ಇನ್ಕ್ರೀಸ್ ಮಾಡಿ. ಹಾಗೆ ಎಣ್ಣೆ, ತುಪ್ಪ, ಬೆಣ್ಣೆ ಏನಾದರೂ ಸವರ್ಬೋದು. ಎಣ್ಣೆ ತುಪ್ಪ ಎಲ್ಲ ಸವರಿದರೆ ಚಪಾತಿ, ರಾಗಿ ಚಪಾತಿ ನೋಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಹಾಗೆ ಡ್ರೈ ಆಗಾದರೂ ಬೇಯಿಸ್ಕೋಬೋದು. ಸ್ವಲ್ಪ ವೈಟ್ ವೈಟ್ ಪ್ಯಾಚಿ ಪ್ಯಾಚಿ ಥರ ಕಾಣಿಸುತ್ತೆ ಅಂತ ಸೊ ಕೆಲವರು ಹಾಗೆ ಇದು ಮಾಡ್ತಾರೆ. ಇಲ್ಲ, ನೀವು ಚೆನ್ನಾಗಿ ಬೇಯಿಸಿದ ಮೇಲೆ ಇದ್ರ ಮೇಲೆ ಬೆಣ್ಣೆ ಅಥವಾ ತುಪ್ಪನ ಹಾಕ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ನಾನು ಸ್ವಲ್ಪ ಎಣ್ಣೆನ ಅಪ್ಲೈ ಮಾಡಿಕೊಂಡು ಎಲ್ಲ ಸೈಡು ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ರಾಗಿ ಸ್ವಲ್ಪ ಚೆನ್ನಾಗಿ ಬೇಯಿಸಿ ತಿನ್ನಬೇಕು, ಹಾಗೆ ಸ್ವಲ್ಪ ನಿಧಾನ ಬೇಯೋದು. ಎಲ್ಲ ಸೈಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ನೋಡಿ, ಈ ಥರ ಬೇಯಿಸಿ ಎತ್ತಿಟ್ಕೊಳ್ಳಿ. ಇದೇ ರೀತಿ ಉಳಿದಿರೋ ಚಪಾತಿಯನ್ನು ಸಹ ಮಾಡ್ಕೊಳ್ಳಿ. ಈಗ ತಿಂಡಿಗೆ ರಾಗಿ ಚಪಾತಿ ಹಾಗೆ ಚಟ್ನಿ ರೆಡಿ ಆಗಿದೆ. ನಾನು ಚಪಾತಿನ ಕಟ್ ಮಾಡಿನೂ ಸಹ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಅಂತ, ಎಷ್ಟು ಲೇಯರಾಗಿ ಪದರು ಪದರವಾಗಿ ಇದೆ ರೊಟ್ಟಿ ಅಂತ. ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿ ಉಬ್ಬಿ ಬಂದಿರುವಂಥ ರೊಟ್ಟಿ. ಹಾಗೆ ಸಂಜೆ ನಾನು ದೇವ್ರ ಪಾತ್ರೆ ಎಲ್ಲ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಹಬ್ಬದ ದಿನವೇ ಎಲ್ಲ ಮಾಡಲಿಕ್ಕೆ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಮನೆಯಲ್ಲಿ ದೇವ್ರನ್ನ ಸ್ವಲ್ಪ ಅಲಂಕಾರ ಮಾಡಿದ್ದೆ. ಅದನ್ನೊಂದು ಸ್ವಲ್ಪ ಒಂದೆರಡು ಕ್ಲಿಪ್ಪಿಂಗ್ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಸೊ ನಮ್ಮಮ್ಮ ಮನೇಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ನಾನು ದೇವ್ರನ್ನ ರೆಡಿ ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಪೂರ್ತಿಯಾದ ಅಲಂಕಾರ ಆದ ನಂತರ ಮಾಡಿರೋವಂಥದ್ದು. ಈ ರೀತಿ ಸ್ಯಾರಿ ಡ್ರೇಪಿಂಗ್ ವಿಡಿಯೋ ಆಲ್ರೆಡಿ ನನ್ನ ಚಾನಲಲ್ಲಿದೆ, ಇದುವರೆಗೂ ಯಾರೂ ನೋಡಿಲ್ಲ ಅಂದರೆ ನೋಡಿ. ಸೊ ಹಬ್ಬ ಆದಮೇಲೆ ತೋರಣ ಇರಲೇಬೇಕು ಮೇನ್ ಡೋರ್ಗೆ, ಹಾಗೆ ದೇವ್ರ ಮನೆಗೆ ಎಲ್ಲ ನಾವು ತೋರಣ ಕಟ್ಟಿದ್ದೀವಿ.
ಸೊ ಇದು ನಮ್ಮನೆಯಲ್ಲಿ ವರಮಹಾಲಕ್ಷ್ಮಿಗೆ ಸ್ಯಾರಿ ಡ್ರೇಪಿಂಗ್ಗೆ ನಾನು ಈ ಥರ ಬ್ಲೂ ಕಲರ್ದು ಮೈಸೂರು ಸಿಲ್ಕ್ ಸ್ಯಾರಿ ಟೈಪಲ್ಲಿ ಬರುತ್ತಲ್ಲ, ಆ ಸೀರೆನ ತೊಗೊಂಡಿದ್ದೀನಿ. ಸೊ ನನಗೆ ಈ ಬ್ಲೂ ಕಲರ್ ಇಷ್ಟ ಆಯಿತು ಅಂತ ಬ್ಲೂ ಕಲರ್ ತೊಗೊಂಡಿದ್ದೀನಿ. ಸೊ ಇದರಲ್ಲಿ ನಾನು ಬ್ಲೌಸ್ ಪೀಸನ್ನು ಸಪ್ರೇಟಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ ಮಾಡಿಕೊಂಡು ನಾನು ಸೀರೆನ ಹೇಗೆ ಡ್ರೇಪ್ ಮಾಡೋದು ಅಂತ ಆಲ್ರೆಡಿ ವೀಡಿಯೋನ ಅಪ್ಲೋಡ್ ಮಾಡ್ಕೊಂಡಿದ್ದೀನಿ, ಸ್ಯಾರಿ ಡ್ರೇಪಿಂಗ್ ವೀಡಿಯೋನ. ಜಸ್ಟ್ ಕೆಲವು ಕ್ಲಿಪ್ಪಿಂಗ್ಸ್ ಮಾತ್ರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ನೀಟಾಗಿ ಈ ಸೀರೆ ಡ್ರೇಪ್ ಮಾಡಿರೋ ವೀಡಿಯೋ ಬೇಕು ಅಂದರೆ ನನ್ನ ಚಾನಲಲ್ಲಿ ಇರುತ್ತೆ, ಎಂಡ್ ಸ್ಕ್ರೀನಲ್ಲೂ ಸಹ ಹಾಕಿರ್ತೀನಿ, ಅಲ್ಲೋಗಿ ಚೆಕ್ ಮಾಡ್ಕೊಳ್ಳಿ. ಪೂರ್ತಿಯಾದ ಅಲಂಕಾರ ಆದಮೇಲೆ ಈ ರೀತಿ ಇದೆ. ಸೊ ಅದಕ್ಕೆ ನಾನು ಜ್ಯುವೆಲರಿಗಳನ್ನೆಲ್ಲ ಸೇರಿಸ್ಬಿಟ್ಟು ದೇವಿಯನ್ನು ಈ ರೀತಿ ಅಲಂಕಾರ ಮಾಡ್ತಾಯಿದ್ದೀನಿ. ಇದಾದ ನಂತರ ಕಳಶಕ್ಕೆ ನಾವು ನೀರೆಲ್ಲ ಹಾಕಬೇಕಾಗತ್ತೆ. ಅಲ್ಲಿ ನೋಡಿ ಫ್ರಿಲ್ಸ್ ಏನು ಬಂದಿದೆ, ಆ ಫ್ರಿಲ್ಸ್ಗೆ ನಾನು ಅಲ್ಲಿ ಬ್ಯಾಕ್ ಸೈಡ್ಗೆ ಒಂದು ಬೆಂಡ್ ಇಟ್ಬಿಟ್ಟು ಆ ಫ್ರಿಲ್ಸ್ನ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ, ನೀಟಾಗಿ ನೋಡಲಿಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ಈ ಪೂರ್ತಿ ವಿಡಿಯೋ ಆಲ್ರೆಡಿ ನಿಮ್ಗೆ ಬೇಕು ಅಂದರೆ ಸ್ಯಾರಿ ಡ್ರೇಪಿಂಗ್ ವಿಡಿಯೋ ಅದು ಆಲ್ರೆಡಿ ನಾನು ಅಪ್ಲೋಡ್ ಮಾಡಿದ್ದೀನಿ ನನ್ನ ಚಾನಲಲ್ಲೇ, ಎಂಡ್ ಸ್ಕ್ರೀನಲ್ಲೂ ಸಹ ಹಾಕಿರ್ತೀನಿ, ನೋಡಿಲ್ಲ ಅಂದರೆ ನೋಡಿ, ಸೊ ನಿಮಗೆ ಐಡಿಯಾ ಬರುತ್ತೆ. ಇದಾದ ನಂತರ ದೇವಿಯನ್ನು ಅಲಂಕರಿಸಿದ ನಂತರ ಕಳಶಕ್ಕೆ ನೀರೆಲ್ಲ ತುಂಬಿಸ್ಬಿಟ್ಟು ಸೊ ಕಳಶ ಅಲಂಕಾರನೂ ಸಹ ನಾನು ಮಾಡ್ಕೊಳ್ತಾ ಇದ್ದೀನಿ. ನನಗೆ ಈ ರೀತಿ ಅಲಂಕಾರ ಮಾಡಲಿಕ್ಕೆ ತುಂಬ ಟೈಮ್ ತಗೊಳ್ತು, ಯಾಕೆಂದರೆ ಯಾವ ರೀತಿ ಮಾಡಿದ್ರೆ ಸರಿ ಬರುತ್ತೆ ಅಂತ ಎಲ್ಲ ನೀಟ್ ಮಾಡಿಕೊಂಡು, ಪಲ್ಲು ಈ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತಾ, ಈ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತಾ, ಹಾಗೆ ಜಡೆಬಿಲ್ಲೆ ಈ ರೀತಿ ಹಾಕಿದ್ರೆ ಚೆನ್ನಾಗಿರುತ್ತಾ ಅಂತೆಲ್ಲ ನೋಡ್ಕೊಂಡು ನೋಡಿಕೊಂಡು ಮಾಡ್ತಾಯಿದ್ದೆ. ಸೊ ತುಂಬ ಟೈಮ್ ತಗೊಳ್ತು ಸ್ಟಾರ್ಟಿಂಗ್ ಅಂತ ಹೇಳ್ಬೋದು. ಇದೇ ಸ್ಯಾರಿ ಡ್ರೇಪಿಂಗ್ ಇನ್ನೊಂದ್ಸಲಿ ಮಾಡು ಅಂದರೆ ನಾನು ಬೇಗ ಮಾಡಿಬಿಡ್ತೀನಿ, ಏಕೆಂದರೆ ಒಂದ್ಸಲಿ ಮಾಡಿದ ಐಡಿಯಾ ಇದೆಯಲ್ಲ. ಸೊ ಅದಕ್ಕೋಸ್ಕರ ಈ ಥರ ಯಾರೂ ಅಪ್ಲೋಡ್ ಮಾಡಿಲ್ಲ. ಫೋಟೋಸ್ ಮಾತ್ರ ನಾನು ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೆ, ಬಟ್ ಡ್ರೇಪ್ ಮಾಡೋದು ಯಾರೂ ಹಾಕಿರಲಿಲ್ಲ. ಬಟ್ ನಾನು ಟ್ರೈ ಮಾಡಿದೆ ಈ ಥರ ಬಂದರೆ ಚೆನ್ನಾಗಿರುತ್ತಾ ಅಂತ ನಾನು. ಸೊ ಚೆನ್ನಾಗಿ ಬಂತು. ಲಾಸ್ಟಲ್ಲಿ ಔಟ್ಲುಕ್ ಅಂತೂ ತುಂಬ ಚೆನ್ನಾಗಿ ಬಂತು. ಇವಾಗ ಕಳಶಕ್ಕೆ ನಾನು ನೀರು ಹಾಕಿರಲಿಲ್ಲ, ಇವಾಗ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದಾದ ನಂತರ ಕಳಶಕ್ಕೆ ಏನೇನು ಹಾಕ್ತಾರೆ, ಅರಿಶಿನ, ಕುಂಕುಮ, ಅಕ್ಷತೆ, ಗಂಧ, ಹಾಗೆ ಗೋಮೂತ್ರ, ಕಾಯಿನು, ಹೂವು, ಅದೇನೇನು ಹಾಕ್ತಾರೆ ಅವೆಲ್ಲವನ್ನು ಹಾಕಿ ನಾನಿಲ್ಲಿ ಇಟ್ಟಿದ್ದೀನಿ. ಇನ್ನು ದೇವಿಯ ಮುಖವನ್ನು ಏರಿಸಿಲ್ಲ. ಸೊ ನಮ್ಮ ಮನೆಯವರು ಸ್ವಲ್ಪ ಬ್ಯಾಕ್ಗ್ರೌಂಡು ಡೆಕೋರೇಷನ್ ಮಾಡಿಕೊಡ್ತೀನಿ ಅಂದರು. ಸೊ ಅವ್ರು ಮಾಡ್ತಾ ಇದ್ದಾರೆ. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ಗೆ ಗ್ರೀನ್ ಕಲರ್ದೊಂದು ಮೀಶೋದಲ್ಲಿ ತೊಗೊಂಡಿದ್ದೆ ಬಾಳೆ ಎಲೆದು, ಅದು ಹಾಕದೆ ಅಷ್ಟು ಲುಕ್ಕಾಗಿ ಬರ್ತಿರ್ಲಿಲ್ಲ ಅಂತ ಹೊಸದೊಂದು ಬೆಡ್ಶೀಟ್ ಇತ್ತು ಈ ಬ್ಲೂ ಕಲರು ಟೈಪು. ಸೊ ಅದನ್ನ ನಾವಿಲ್ಲಿ ಹಾಕ್ಬಿಟ್ಟು ಡೆಕೋರೇಷನ್ ಮಾಡಿದ್ವಿ. ಹಾಗೆ ಅವರು ಡೆಕೋರೇಷನ್ ಮಾಡೋ ಸಮಯದಲ್ಲಿ ನಾನು ಕೆಳಗಡೆಯಲ್ಲಿ ರಂಗೋಲಿಯನ್ನು ಸಹ ದೇವಿ ಮುಂದೆ ಹಾಕ್ತಾಯಿದ್ದೀನಿ. ಹಬ್ಬ ಅಂದರೆ ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಸೊ ಕೆಲಸ ಇದ್ದೇ ಇರುತ್ತೆ. ಸೊ ಫೈನಲ್ ಆಗಿ ಔಟ್ಲುಕ್ ನೋಡಿ ಈ ರೀತಿ ಬಂದಿದೆ. ಪೂರ್ತಿಯಾದ ಅಲಂಕಾರ ಆದ ನಂತರ ದೇವಿ ನೋಡಲಿಕ್ಕೆ ಹೀಗೆ ಕಾಣಿಸ್ತಾ ಇದ್ದಾರೆ. ಸೊ ನಾನು ಮನೆ ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡಿದ್ದೀನಿ. ಸೊ ಇದಾದ ನಂತರ ನಾನು ಇವಾಗ
ನಾನಿವಾಗ ರೆಡಿಯಾಗಿದ್ದಾಗಿದೆ, ಪೂಜೆ ಮಾಡಬೇಕು. ಪೂಜೆ ಮಾಡಿ ಮನೆ ದೇವ್ರ ಪೂಜೆ ಆಗಿದೆ. ಸೊ ಈಗ ದೇವ್ರ ಪೂಜೆ ಮಾಡಬೇಕು. ಪೂಜೆ ಆದಮೇಲೆ ಇದ್ದಾರೆ ಕುಕ್ ಇವರೇ ಇವತ್ತು.
ನೋಡಿ, ನಮ್ಮವರೇ ದಾರ ಮಾಡ್ಕೋತಾ ಇದ್ದಾರೆ. ನಮಗೆ ಕಟ್ಟೋಕ್ಕೆ ಈಗ 4 ದಾರ ಮಾಡ್ತಾ ಇದ್ದಾರೆ. ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ ಅಡುಗೆ. ಈಗ ದೀಪ ಹಚ್ಚಿ ತಾಯಿಗೆ ನೈವೇದ್ಯ ಮಾಡಿ ನಾವು ಬ್ಯಾಟಿಂಗ್ ಸ್ಟಾರ್ಟ್ ಮಾಡೋ ಟೈಮ್ ಬಂದಿದೆ.
ಪೂಜೆಗೆಲ್ಲ ಸಿದ್ಧತೆ ಆಗಿದೆ. ಇವಾಗ ಪೂಜೆ ಮಾಡಬೇಕು. ಪೂಜೆ ಮಾಡಲಿಕ್ಕೆ 2ರಿಂದ 3 ಅವರ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಏಕೆಂದರೆ ಎಲ್ಲ ನಾನು ವರಮಹಾಲಕ್ಷ್ಮಿ ಬುಕ್ಕನ್ನು ನೋಡಿಕೊಂಡು ಅದೇ ರೀತಿ ಇಲ್ಲಿ ಪೂಜೆನ ಮಾಡಿದ್ದೀನಿ. ಸೊ ಪೂಜೆ ಪೂರ್ತಿಯಾಗಿ ವೀಡಿಯೋ ಮಾಡ್ಕೊಂಡಿಲ್ಲ, ಅಲ್ಲಲ್ಲಿ ವೀಡಿಯೋನ ಮಾಡ್ಕೊಂಡಿದ್ದೀನಿ. ಸೊ ಪೂಜೆ ಶುರು ಮಾಡೋದಕ್ಕಿಂತ ಮುಂಚೆ ದೀಪನ ಹಚ್ಚಿ ಪೂಜೆನ ಶುರು ಮಾಡಬೇಕು. ಹಾಗೆ ನಾನಿಲ್ಲಿ ಇನ್ನೊಂದು ಕಳಶನೂ ಸಹ ಇಡ್ತಾ ಇದ್ದೀನಿ. ಸೊ ನಮ್ಮ ಮನೆ ದೇವರು ಲಕ್ಷ್ಮಿನೇ. ಹಾಗೆ ಇನ್ನೊಂದು ಏನು ಅಂದರೆ, ಸೊ ನಾವಲ್ಲಿ ದೇವ್ರದ್ದು ರೂಪನ ಮಾಡಿ ಇಟ್ಟಿದ್ದೀವಿ. ಅಲ್ಲಿ ಪ್ರತಿಯೊಂದಕ್ಕೂ ಹೋಗಿ ಇಲ್ಲಿ ಪೂಜೆ ಮಾಡೋಕ್ಕಾಗಲ್ಲ ಅಂತ ಇನ್ನೊಂದು ಕಳಶನ ನಾನಿಲ್ಲಿ ಇಟ್ಟು ಅಲ್ಲಿ ಲಕ್ಷ್ಮಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಹಾಗೆ ದೇವ್ರದ್ದು ಅಷ್ಟೋತ್ತರ ಎಲ್ಲ ಓದಿ ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಆಮೇಲೆ ಬಂದು ನಮ್ಮಮ್ಮ ಮಹಾಮಂಗಳಾರತಿ ಆರತಿ ಎಲ್ಲ ಮಾಡಿ ಕೊಟ್ಟರು. ಹಾಗೆ ನಮ್ಮಪ್ಪ ನೈವೇದ್ಯ ಎಲ್ಲ ಮಾಡಿಸಿದ್ರು.
ಇಗೋ ಅಲ್ಲೆಲ್ಲ ಇದೆಯಲ್ಲ ಕರು ಎರಡು ಅಕ್ಷತೆ. ಭಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಅನ್ನಮೇವ ಯಥೋ ಲಕ್ಷ್ಮೀ ಅನ್ನಮೇವ ಜನಾರ್ದನ ಅನ್ನಂ ಪರ್ವತ ರೂಪೇಣ ತ್ರಾಹಿಮಾಂ ಪರಮೇಶ್ವರಿ.
ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ.
ಒಂಚೂರು ಇದಕ್ಕೆಲ್ಲ ಅನ್ನದ ಸಹಿತ ಶಾಖ ಪಾಕ ಭಕ್ಷ್ಯ ಭೋಜ್ಯ ಸೋಪಸ್ಕರ ನೈವೇದ್ಯಂ ನೈವೇದ್ಯಾಮಿ. ಎರಡು ದೇವರಿಗೂ ಹಾಕು.
ಎರಡು ದೇವ್ರಿಗೆ ಹಂಗ ಹಾಕತ್ತು.
ಪಕ್ಕದಲ್ಲೇ ಇಟ್ಕೊಳ್ಳಲ್ಲ ಮುಂಚೆ. ಆಶಾಸ್ತೆ ಯಜಮಾನೋ ಸುವಾಯುರಾಶಾಸ್ತೆ ಸುಪ್ರಜಾ ಸುಮಾಶಾಸ್ತೆ ಸಜಾತವನಶ್ಯಾಮಾಶಾಸ್ತೆ ಉತ್ತರಾಂ ದೇವಾಮೆಜ್ಜಾಮಾಶಾಸ್ತೆ ಭೂಯೋ ಅವಿಷ್ಕರಣಮಾಶಾಸ್ತೆ ದಿವ್ಯಂ ಧಾಮಾಶಾಸ್ತೆ ವಿಶ್ವಂ ಪ್ರಿಯಮಾಶಾಸ್ತೆ ಅದನೇನ ವಿಶಾಶಾಸ್ತೆ ತದಸ್ಯಾಸೃಜ್ಯ ತದಸ್ಮೈ ದೇವಾರಾಸಂತಾಂ ತದಗ್ನಿರ್ದೇವೋ ದೇವೇಭ್ಯೋ ವನತೆ.
ಇವು ಎಲ್ಲ ಬಿಟ್ಕೊತೈತಿ.
ನಾಭೇರಿ ಮೃದಂಗನ ಕಾಲ ಕಲಾ ಗೀತಂಚ ನೃತ್ಯಂ ತಥಾ ಸಾಷ್ಟಾಂಗ ಪ್ರಣತಿ ಸ್ತುತಿರ್ಬಹುವಿಧವು ಏತತ್.
ನಮ್ಮಮ್ಮ ಸೀರೆ ಉಟ್ಕೊಂಡಿಲ್ಲ, ನಮ್ಮಪ್ಪ ಬೈತಾಯಿದ್ರು ಸೀರೆ ಉಟ್ಕೊಂಡು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾಕೆ ಸೀರೆ ಉಟ್ಕೊಂಡಿಲ್ಲ ಅಂದರೆ ಕೆಳಗಡೆ ಹಾವು ಬಂದಿತ್ತು, ನಿನ್ನೆ ನೈಟೇ ಹಾವು ಬಂದಿತ್ತು. ಸೊ ಅದಕ್ಕೆ ನಾನು ಕೆಲವೊಂದು ವೀಡಿಯೋ ಎಲ್ಲ ಮಾಡ್ಕೊಂಡಿರಲಿಲ್ಲ. ಸೊ ಹಾವು ಬಂದು ಫ್ಯಾಕ್ಟ್ರಿಲಿ ಸೇರಿಕೊಂಡಿತ್ತು. ಹುಣ್ಣಿಮೆ ದಿನವೇ ಹಾವು ಬಂದಿತ್ತು. ನಾವು ವರಮಹಾಲಕ್ಷ್ಮಿ ಹಬ್ಬದ ದಿನ ಪೂಜೆ ಮಾಡಿರಲಿಲ್ಲ, ನೆಕ್ಸ್ಟ್ ವೀಕ್ ನಾವು ಪೂಜೆ ಮಾಡಿದ್ದಿದ್ದು. ಏಕೆಂದರೆ ಅವತ್ತು ನನಗೇನೋ ಪ್ರಾಬ್ಲಮ್ ಇತ್ತು ಅಂತ ಮಾಡಿರಲಿಲ್ಲ. ಅದಾದಮೇಲೆ ನೆಕ್ಸ್ಟ್ ವೀಕ್ ನಾವು ಪೂಜೆ ಮಾಡಿದ್ವಿ. ನಮ್ಮಮ್ಮ ಸೀರೆ ಉಟ್ಕೊಂಡ್ಬರ್ತೀನಿ ಅಂತಿದ್ರು, ಬಟ್ ಹಾವು ಹೋಗಿದೆ ಇಲ್ಲ ಅಂತ ಬಿಟ್ಟು ಇಡೀ ಫ್ಯಾಕ್ಟ್ರಿಲಿರೋ ಐಟಮ್ ಎಲ್ಲ ತೆಗೆದು ಇವರೆಲ್ಲ ಕ್ಲೀನೆಲ್ಲ ಮಾಡಿ ನೀಟ್ ಮಾಡ್ತಾಯಿದ್ರು. ಸೊ ಒಳ್ಳೆ ದಿನ ಹಾವು ಬಂದಿದೆ ಅಂತ ಹೇಳ್ತಾರೆ, ಬಟ್ ನಾಗರಾವು ಬಂದಿರೋದು ಭಯ ಆಗುತ್ತೆ. ಏಕೆಂದರೆ ಹಾವು ಯಾರಿಗಾನ ಕಚ್ಚಿದ್ರೆ ಅಂತ ಹೇಳ್ಬಿಟ್ಟು. ಪ್ರಾಣಿಗಳು ಅಷ್ಟು ಈಸಿಯಾಗಿ ಯಾರಿಗೂ ಕಚ್ಚಲ್ಲ, ಬಟ್ ಇನ್ ಕೇಸ್ ನಾವೇನಾದ್ರು ಮಾಡೋಕ್ಕೆ ಹೋಗಿ ಅದು ಕಚ್ಚಿದ್ರೆ ಅಂತ ಭಯ ಆಗಿತ್ತು. ಹಾವು ಹಿಡಿಯೋರ್ನೆಲ್ಲ ಇಬ್ಬಿಬ್ಬರನ್ನ ಕರೆಸಿದ್ವಿ, ಬಟ್ ಅದು ಸಿಕ್ಕಿರಲಿಲ್ಲ. ಬಟ್ ನಾವು ಅಲ್ಲಿ ಅಕ್ಕಿ ಹಿಟ್ಟೆಲ್ಲ ರಾಗಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕಿದ್ರು.
ಬಟ್ ಅದು ಹೋಗಿದ್ದು ಮಾರ್ಕಿತ್ತು. ಸೊ ಅದಕ್ಕೆ ನಾವು ಇವಾಗ ಸ್ವಲ್ಪ ಧೈರ್ಯ. ಅದಕ್ಕೆ ಅದಾದಮೇಲೆ ಮನೆ ಇಡೀ ಫ್ಯಾಕ್ಟ್ರಿ ಎಲ್ಲ ಕ್ಲೀನ್ ಮಾಡಿದರು, ಸಂಧಿ ಸಂಧಿ ಎಲ್ಲ. ಸೊ ಅದಕ್ಕೋಸ್ಕರ ಅಲ್ಲಿ ಕ್ಲೀನ್ ಮಾಡ್ತಾ ಇದ್ದಿದ್ದರಿಂದ ನಮ್ಮಮ್ಮ ಸೀರೆ ಉಟ್ಕೊಂಡು ಬರೋಕ್ಕಾಗಿರಲಿಲ್ಲ, ನೈಟಿನಲ್ಲೇ ಬಂದಿದ್ದರು. ಸೊ ನನಗೆ ಪೂಜೆಗೆಲ್ಲ ಹೆಲ್ಪ್ ಮಾಡಿದರು. ಸೊ ಪೂಜೆ ಮುಗಿಯೋಷ್ಟ್ರಿಗೆ 12:30 1 ಗಂಟೆ ಆಗೋಗಿತ್ತು. ಇದು ಸಂಜೆ ಅರ್ಶಿನ ಕುಂಕುಮಕ್ಕೆಲ್ಲ ಬಂದಿದ್ದರು ಪಕ್ಕದ ಮನೆ ಆಂಟಿರು ಎಲ್ಲ.
ನೋಡಿ, ಎಲ್ಲ ಕುಂಕುಮಕ್ಕೆ ಬಂದಿದ್ದಾರೆ.
ಅದೇ ಗೊತ್ತಾಯ್ತು ಹೇಳಿದ್ರು, ನಾವು ಹಿಂಗ್ ಬಂದಿದ್ವಿ, ನೀವು ಹಿಂಗ್ ಹೋಗಿದ್ದೀರಿ.
ಅಂಕಲ್ ಇದ್ರು ತಗೊಂಡೋದು.
ನಾನು ಹೋದ್ ಸರ್ತಿ ಹಿಂಗೆ ಸರಿ ಇದು ಮಾಡಲ, ಈ ಸರಿ ಅದಕ್ಕೆ ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟು ಹೋಗಿದ್ದೆ.
ಕಾಲ್ ಮೇಲೆ ಕಾಲ ಹಾಕೊಂಡ್
ಚೆನ್ನಾಗಿ ಬಂದೈತೆ.
ಇವರು ನಮ್ಮ ಬೀದಿಗೆ ಬರಲ್ಲ ರೀ, ನೀವೆಲ್ಲ ಹಂಗೆ ಹೆಂಗಾರು ಮಾತಾಡ್ಸ್ತೀರಿ, ಇವಾಗ ಮಾತಾಡ್ಸಲ್ಲ.
ಇವಾಗ ಕರ್ಕೊಂಡ್ ಬಂದಿದ್ದೀನಿ ನೋಡಿ.
ಹ್ಞೂ, ಯಾರು ಬೇಕಾಚಿತ್ತನ್ರಿ?
ಹೊಸಬ್ರು ಬಂದಿಲ್ವಾ ಅಕ್ಕ?
ಹಾಂ, ಬರಲ್ಲ ಈಗ. ಅವ್ರ ಅತ್ತಿನೂ ಬರಲ್ಲ ಅವರು. ನಾವಂದ್ರು ಬರ್ತಿದ್ರು, ಅವ್ರು ಬರೋದೇ ಇಲ್ಲ.
ಅವಾಗ ನಾವು ಇವಾಗ ಹೊಸಬ್ರು ಬರಲ್ರಿ ಇವಾಗ.
ನೀವಾದ್ರೂ ನಾವು ನಿಮ್ಮ ಬೀದಿಗೆ ಬರ್ತಿದ್ದು ಅವತ್ತು ಕತ್ಲೈತೆ, ನನಗೆ ಸ್ವಲ್ಪ ಭಯ
ಅಮ್ಮ ಫೈಟ್ ಮಾಡ್ಬೇಕಾದ್ರೆ ನೀವು
ನಮ್ ಜೊತೆ
ನಿಜವಾಗ್ಲೇ.
ಸಿಕ್ಕಾಕೊಂಡಿದ್ದೀರ.
ನಾನಂದ್ರೆ ಇವರು ಅವತ್ತು ನಿಮ್ಮ ಮನೆಯಲ್ಲ
ಆಂಟಿ ಇವತ್ತು ಸರಿಯಾಗಿ
ಏ ಆಂಟಿ,
ಒಂದು
ಸಿಕ್ಕಾಕೊಂಡಿದ್ದಾರೆ.
ಯಾವಾಗಿಂದ ನಿಮ್ ಮನೆಗ್ ಬಂದವ್ರೆ, ಈಗ ನಮ್ಮ ಹೊಸಬ್ರು ಸಿಕ್ಬಿಟ್ಮೇಲೆ ಅದು ನಮ್ ಜೊತೆ ಕಟ್ಕೊತಾ ಇರೋದು ಈಗ.
ಇವ್ರ ಮನೆ ಪಕ್ಕ, ಇವ್ರ ಮನೆ ಪಕ್ಕ.
ಅದೇ ಆ ಮನೆ ತಾನೆ ನಿಮ್ಮದು?
ಆಂಟಿ, ನೀವು ಇವತ್ತು ಸರಿಯಾಗಿ
ಹೆಂಗ್ ನೋಡಿಲ್ವಾ?
ಅದೇ
ಸಿಕ್ಕಾಕೊಂಡಿದ್ದೀರಾ.
ಜ್ಞಾಪಕ ಇಲ್ಲ ಅವ್ರದ್ದು ಮರ್ತ್ಬಿಟ್ಟೆ.
ಜ್ಞಾಪಕ ಇಲ್ಲಲ್ಲ, ಈಗೇನೋ ಸ್ವಲ್ಪ ಏನೋ ಒಂಥರ ಕಾಣಿಸ್ತೀರ.
ಸುಮ್ಮನೆ ಯಾಕೆ ಸುಮ್ಮನೆ ಕೂತಿದ್ದೆ.
ವಾ.
ಏ ಕೆಳಗಡೆ ಮನೆ ಇವ್ರು ಇರ್ಲಿಲ್ವಾ ಜ್ಯೋತಿ ಅಕ್ಕ ಅವ್ರ ಅಕ್ಕ, ಮೇಲ್ಗಡೆ ಇವ್ರು
ಹಾಂ, ಅವ್ರ ಮನೆ ತಾನೇ.
ಅಮ್ಮ, ಅಲ್ಲಿ ಬಾಳೆಹಣ್ಣು
ಇರೋದು.
ಮತ್ತೆ ಅವ್ರು ಚೆನ್ನಾಗೇ ಇವ್ರೇನೋ ಒಂಥರ
ಕಳ್ಸ್ಕೊಡಮ್ಮ.
ಬಾಳೆಹಣ್ಣು
ಹುಷಾರಿಲ್ಲ ನಿಜವಾಗ್ಲೂ. ಎಷ್ಟು ಸ್ವಲ್ಪ ದಪ್ಪಗೆ ಚೆನ್ನಾಗಿರ್ಲನ್ರಿ, ಇವಾಗೇ ಚೆನ್ನಾಗದ್ರ ಅಂತೀರಾ?
ಇವಾಗ ಚೆನ್ನಾಗವ್ರೆ,
ಹಾಂ,
ಇವಾಗ ದಪ್ಪಕ್ ಚೆನ್ನಾಗಾಗಿರೋದು.
ಹೌದಾ? ಏನೋ ನನ್ನ ಕಣ್ಣೇನೋ, ನಾನು ಎಷ್ಟೊಂದು ದಿನ ಆಯ್ತು ಅವ್ರನ್ನೆಲ್ಲ. ನಿಜ ನಿಮ್ಮನ್ನಾರು ಅಲ್ಲೆಲ್ಲ ಹಿಂಗೆ ಹೋಗೋತ್ತಿಗೆ ಯಾವಾಗ ಒಂದ್ಸರಿ ನೋಡ್ತೀನಿ. ಇವ್ರು ಕಾಣಿಸ್ತಾರೆ ಅಂದ್ರೆ ಬೆಳಗ್ಗೆ ಹೊತ್ತು ಮಾತ್ರ.
ನಾನು ಅವ್ರ ಇವ್ರ ಮನೆಗಳಿಗೆ ಹೋಗಲ್ಲ, ನಾನು ಸುಮ್ಮನೆ ಪಕ್ಕದ ಮನೆಗೆ ಹೋಗಲ್ಲ.
ಪಕ್ಕನೇ ಇದ್ರೂನು ಬರಲ್ಲ.
ಅವ್ರ ಕೆಲ್ಸಗಳೈತೆ.
ಹೌದಾ? ಇಲ್ಲಿ ನೀವು ತಗೊಳ್ಳಿ, ನಾನು ಈ ಕಡೆ ಇಟ್ಕೊಳ್ಳಿ, ನೀವು ಮುಂದೆ ಕೂತ್ಕೊಳ್ಳಿ. ಮುಂದೆ.
ಆಂಟಿ ಯಾವ ಸಿಗ್ನಿಲ್ಲ.
ಹಾಂ, ಹಾವು ಸಿಕ್ಲಿಲ್ಲ,
ಏನೋ ಒಂದ್ ಒಳ್ಳೇದಕ್ ಬಂದಿದೆ ಸುಮ್ನಿರಿ.
ನೆನ್ನೆ ಹುಣ್ಮೆ ಅಲ್ವಾ
ಏನೋ
ಹಾವು ಹೋಯ್ತು ಅನ್ಸುತ್ತೆ.
ಬಂದೈತೆ.
ಅದು ಎಡೆ ಎತ್ತಿದೆ ಅಂತಂದ್ರೆ ಏನೋ ಒಂದ್ ಒಳ್ಳೇದಾಗುತ್ತೆ ಕಣೆ.
ಹಾವು ಹಿಡಿಯೋದು.
ನೋಡಿ, ಹಿಂಗೆ ಬರ್ತಾನೆ, ಹಿಂಗೆ ಎಡೆ ಎತ್ಕೊಂಡು ಹಿಂಗೆ ಬಂತಂತೆ.
ಹಾ.
ಆದ್ರೆ ನಾವು ಎಷ್ಟು ಜನ ನಾವು ಹಿಡಿಯೋನ್ ಕರೆದ್ರು ಅದು ಹಾವೇ ಇಲ್ಲ. ಇವತ್ತು ಮೂಟೆ ಎಲ್ಲ ಹರ್ಗೆತ್ತಿ ಹಾಕಿ ನೋಡಿದ್ವು.
ಇಲ್ಲ ಇಲ್ಲ ಬಿಡಿ, ಅದು ಒಳ್ಳೇದಕ್ಕೂ ಬಂದಿರುತ್ತೆ ಅದು.
ಏನೋ ಭಗವಂತ
ಏನೋ ಆ ಮಹಾಲಕ್ಷ್ಮಿ ದಯದಿಂದ ನಿಮ್ ಮನೆಗೆ ಒಂದು ಪುಟ್ಟ ಪಾಪು ಬರ್ಲಿ.
ಬರ್ಲಿ ಬರ್ಲಿ. ಗೊತ್ತಿಲ್ಲ, ಆದ್ರೂ ಗಡಿಬಿಡಿಗೆ ಇಲ್ಲಿ ಬಂದು ಸೀರೆ ನೋಡ್ಕೊಂಡಿಲ್ಲ ನಾನು ಇವತ್ತೇ. ಎಲ್ಲ ನೋಡ್ಕೊಳ್ಳೋದು ನಿಜ.
ಅದೇ ನಮ್ಗೆ ಮಧ್ಯಾಹ್ನ ಹಂಗಂದ್ರು ಅವ್ರು ಯಾರೋ ಇಲ್ಲಿ ಬಂದಿದೆ ಅಂದ್ಬಿಟ್ಟು ಹೌದಾ, ಗೊತ್ತಾಗಿಲ್ಲ ನಮ್ಗೆ.
ಎಲ್ಲ ನೀವು ನೋಡ್ಲ, ನಿನ್ನೆ ಒಂದು 100 ಜನ ಇದ್ರು ಇಲ್ಲಿ. ರಾತ್ರಿ ಹೊತ್ತು 11 ಗಂಟೆ ತನಕ ಇದ್ದಾರೆ.
ಓ, ಗಲಾಟೆ ಐತಿದ್ದು ಅದೇ ಇರ್ಬೇಕು.
100 ಜನ. ಮಳೆ ಬರೋ ತನಕ ಇದ್ರು.
ನಾವ್ ಯಾರೋ ಜಗಳ ಮಾಡ್ತಾವ್ರೆ ಅಂತಂದ್ರೆ
ಉಸ್ಕೋಬೇಕಾಗಿತ್ತು, ಉಸ್ಬಿಟ್ಟು ಎಲ್ಲಾರು
ಅಲ್ಲ, ಇವಾಗ
ಮಾವಂಗೆ.
ಬಿಟ್ಬಿಟ್ಟಿದ್ರೆ ಆಗಿರೋದು ಬಿಡಿ, ಹೊರಟೋಗಿರುತ್ತೆ ಅದು.
ಯಾವ್ದಾರು ಕರ್ಸಿದ್ರು ಇಲ್ವಾ?
ಸೌಂಡ್ ಆಗ್ತಾ ಇರ್ತಾವ.
ಅಂದ್ರೆ ನಾವು 2 ಅವರ್ ಮನೆಗೆ ಬಂದಿದ್ದು ಬಾಗಿಲು ಹಾಕೊಂಡು.
ಎಲ್ಲ ಕೈ ಕಾಲು ಅವದವ್ರು
ಅವಾಗ ನಮ್ಗೆ ಯಾರು ಗೊತ್ತಿಲ್ಲ.
ಅವಕ್ಕೂ ನಮ್ಗಿದ್ದಷ್ಟೇ ಭಯ ಬೈಕ್ ಹೋಗೋರು.
ಎಲ್ಲಿ ನೀವು ಮಾತಾಡಿಸ್ತಲ್ಲ ಇದ್ರು, ಎಲ್ಲಾರು ಮಾತಾಡ್ತಿದ್ರಲ್ಲ, ನೀವು ಮಾತಾಡ್ಸಿಲ್ಲ ಅಂತ.
ಮಾತಾಡಿದ್ರು ಆಂಟಿ ಕೆಳಗಡೆ ಹೋದವಾರ
ಯಾವಾಗ ಒಂದ್ಸರಿ ಆ ಬೀದಿಗೆ ಬರೋದಲ್ಲನ್ರಿ.
ಈಗ ಹೆಂಗೋ ಒಳ್ಳೆ ಹುಲಿ ಬಂದ್ಬಿಡ್ತು
ಹೌದು,
ಎಲ್ಲಿ ನಾನು ಈ ಕೆಲಸ,
ಅನ್ಕೋತಾರೆ.
ಎಲ್ಲ ಕೆಲಸ ಕೆಲಸ ಕೆಲಸ
ಕಾಲ್ ಕಾಲ್
ಮನೆ ಕೆಲಸ, ಆ ಕೆಲಸ, ಈ ಕೆಲಸ
ಕೆಲಸದಲ್ಲೇ ಬ್ಯುಸಿ ಇರ್ತಾರೆ ಎಲ್ಲಾರು. ಹೌದು
ಅವೆಲ್ಲ ರೆಡಿ ಬಿಚ್ಚಿ ಬಿಚ್ಚಿ
ಅಂತ.
ಹೌದು.
ಇಕ್ಕೋಬೋದು ಕೈ.
ಕೈ ಕಾಲೆಲ್ಲ ಬಿಚ್ಕೊಬೇಕು.
ಇವ್ರ ಮನೇಲೂ ಚೆನ್ನಾಗಿ ಕೂರಿಸ್ತಾರೆ.
ನಿಮ್ಮಲ್ಲೂ ಚೆನ್ನಾಗಿ ಕೂರ್ಸಿದ್ರು ನೋಡಿ, ನಿಮ್ಮ ಮಗಳನ್ನು ಎಷ್ಟು ಚೆನ್ನಾಗಿ ಕೂರ್ಸಿದ್ದಾರೆ.
ಆ ಮನೇಲಿ ಇವಳೇ ಸೀರೆ ಉಡ್ಸಿದ್ದು.
ಆ ಅಮ್ಮ ಯಾವ್ಯಾವ ತರ ಐಡಿಯಾ ಕೊಡ್ತಾರೋ ಆ ಥರ.
ಹೌದಲ್ವಾ?
ಹೌದು. ಮಾಡ್ತಾ ಇದ್ರೆ ಐಡಿಯಾ ಬರ್ತಾ ಇರುತ್ತಲ್ಲ ಮೈಂಡಲ್ಲಿ, ಆ ತರ ಮಾಡ್ಕೊಂಡು ಹೋಗೋದು.
ಇವ್ರು ಅದೇ ಇವ್ರಿಗೆ ಹೇಳಿದ್ ನಾನು, ಅದಕ್ಕೆ ಹೇಳಿದ್ದು.
ವರ್ಷ ವರ್ಷ ಮಾಡ್ತಾರಲ್ಲ.
ನಾನು ನನ್ನ ಮಗಳು ಹುಟ್ಟಿದಾಗ್ಲಿಂದ ಮಾಡ್ತಾ ಇದ್ದೀನಿ.
ನೀವು ಕೂರ್ಸ್ರಿ ಅಲ್ಲ ಅವರು.
ನಾವಂಟಿ ನಾವು ಕೂರ್ಸಿ.
ನಿಮ್ಮ ಮನೆ ಎಲ್ಲ ದೇವ್ರ ನೋಡ್ಕೊಂಡ್ ಬಂದಿದ್ದೀನಿ ನಾನು. ಎಲ್ಲ ನಿಮ್ಮ ಮೂರು ಮನೆ ಎಲ್ಲ ಮನೆನೂ ಎಲ್ಲರ ಮನೆಗೂ, ಇವ್ರ ಮಂಗಳವ್ರ ಮನೆಗೂ ಹೋಗಿದ್ದೆ.
ನನ್ ಮಗಳಿದ್ಲು.
ಅದೇ ಅವಳೇ ಹಿಂಗೆ ಆಗೋ ಕೊಟ್ಟಿದ್ದಾಳೆ, ಎಲ್ಲರಿಗೂ ಅವಳೇ ಕೊಡೋದು.
ಮಹಾಲಕ್ಷ್ಮಿ ಒಳ್ಳೇದ್ ಮಾಡಮ್ಮ. ಈ ವರ್ಷದಲ್ಲಿ ಒಂದ್ ಪುಟ್ಟ ಪಾಪು ಓಡಾಡ್ಲಿ ಮನೇಲಿ, ಆಶೀರ್ವಾದ ಮಾಡಮ್ಮ.
ಆಶೀರ್ವಾದ ಮಾಡಮ್ಮ. ಮನೆ ಅದನ್ನೇ ಕೇಳೋದಲ್ವೇನ್ರಿ?
ಅಷ್ಟೇ.
ಅವರು ಹಂಗೆ ಹೇಳೋದು.
ಅಂದ್ರೆ ಅವರು ಜಾಸ್ತಿ ಈ ಸರಿ ಎಲ್ಲ ಸೀರೆ ಎಲ್ಲ ಜಾಸ್ತಿ ಉಡ್ಸಿಬಿಟ್ಟು ಚೆನ್ನಾಗೇ ಎಲ್ಲ ಇದಾಗಿದ್ದೇವೆ.
ನಿಮ್ದು ಚೆನ್ನಾಗಿತ್ತು ಆಂಟಿ.
ಹೌದಾ?
ನಮ್ಮಮ್ಮ ಇರ್ಲೇ ಇಲ್ಲ ನೀವೆಲ್ಲ ಬಂದಾಗ.
ನಾನು ವರ್ಷನೇ ಹಂಗೆ
ನಿಮ್ಮ ಯಜಮಾನ್ರು ಇದ್ರು, ನಿಮ್ಮ ಯಜಮಾನ್ರು
ನಮ್ಮನೆಗೆ ನಾನು ಹೇಳ್ಬಿಟ್ಟು ಹೋಗಿದ್ದೆ.
ಏನು ಮಾಡಕ್ಕಲ್ಲ, ಹಬ್ಬ ಅಲ್ವಾ ಅದು, ಹೆಣ್ಣು ಮಕ್ಳ ಹಬ್ಬ ಅಂದ್ಮೇಲೆ ಎಲ್ಲಾರು ಹೌದು.
ಏನ್ ಮಾಡಕ್ಕಾಗಲ್ಲ. ಬನ್ರಿ, ಅವತ್ತು ಬರಲ್ಲ, ಬರೀ ಕುಂಕುಮ ನೀವು.
ಸರಿ ಬನ್ನಿ ಆಂಟಿ, ಬರ್ತೀನಿ.
ನೋಡ್ರಿ ಅಂದ್ರಿ ಹೆಂಗೆಲ್ಲ
ಮಾಡುತ್ತೆ.
ಅದಕ್ಕೆ ಹೇಳಿದ್ದು, ಇವತ್ತು ಹೇಳಿದೆ ನಾನು ಇವಾಗ.
ಸರಿ ಬರ್ತೀನಿ. ಓಕೆ.
ಈ ಕಡೆ ರೋಡಿಗೆ ಬರೋದು ಬಿಟ್ಬಿಟ್ರಿ ಅಲ್ವಾ ಅಂತ ಬನ್ರಿ.
ರಮ್ಯಾ ಯಾರು ಬಂದಿಲ್ಲಪ್ಪ.
ಸರಿ ಅಕ್ಕ, ಬರ್ತೀನಿ.
ನಡಿಯೋ, ನಿಮ್ಮ ತಂಗಿ ಹುಟ್ಲಿ, ನಾನು ಎತ್ಕೊಂಡು ಹೋಗ್ತೀನಿ, ಬರ್ತೀನಿ. ಸೂಪರ್ ಆಗಿದೆ.
Thanks ಬಂದಿದ್ದಕ್ಕೆ.
ನೋಡಿ, ದೀಪಕ್, ರಿಂಕು, ದೀಪ್ತಿ ಬಂದಿದ್ದಾರೆ.
ನೀವು ಮೂರು ಜನ ವಿಡಿಯೋ.
Hi friend.
ನೋಡ್ತಾ ಇರ್ತಾನೆ.
ನೇತ್ರವರು ಬಂದಿದ್ದರು. ಜಸ್ಟ್ ಜಾಸ್ತಿ ವೀಡಿಯೋ ಮಾಡ್ಕೊಂಡು ಲಾಸ್ಟಲ್ಲಿ ಮಾಡಿದ್ದೀನಿ, ಬಟ್ ಆವಾಗ TV sound ಬರ್ತಿತ್ತು ಅಂತ ಮ್ಯೂಟ್ ಮಾಡಿದ್ದೀನಿ. ಸೊ ಸಂಜೆ ನಾವು ಉದ್ಯಾಪನೆ ಮಾಡಬೇಕಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಮತ್ತೆ ಪೂಜೆಯನ್ನು ಮಾಡಿ ನಂತರ ನಾನಿಲ್ಲಿ ಉದ್ಯಾಪನೆ ಮಾಡ್ತಾಯಿದ್ದೀನಿ. ಸೊ ಉದ್ಯಾಪನೆ ಮಾಡಲಿಕ್ಕೆ ನಾನಿಲ್ಲಿ ಹಣ್ಣು ಹಾಲು ಎಲ್ಲ ಇಟ್ಬಿಟ್ಟು ಮತ್ತೆ ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಇನ್ನೊಂದು ಸಲ ಪೂಜೆನ ಮಾಡಿ ನಂತರ ನಾನಿಲ್ಲಿ ಕೆಂಪಾರತಿಯನ್ನು ಮಾಡ್ತಾಯಿದ್ದೀನಿ. ತುಪ್ಪದಲ್ಲಿ ಕೆಂಪಾರತಿನ ಮಾಡಿಬಿಟ್ಟು ಸೊ ನಾನಿಲ್ಲಿ ಕದಲಿಸಿ ಸೊ ಬೆಳಗ್ಗೆ ಎದ್ದು ದೇವಿನ ನಾನು ತೆಗಿತಾ ಇದ್ದೀನಿ. ಸೊ ಅಲ್ಲಿವರೆಗೂ ಸಹ ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ನಾನು ವಿಡಿಯೋನ ಮಾಡಿಲ್ಲ. ಸೊ ನಾವು ಪೂಜೆ ಮಾಡಿ ನಮಗೇನು ಬೇಕೋ ಅದನ್ನ ಬೇಡಿಕೊಂಡು ನಂತರ ಇಲ್ಲಿ ಒಂದು ವಿಷಯನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಒಬ್ಬರು ಆಂಟಿ ಬಂದಿದ್ದರು ಕುಂಕುಮಕ್ಕೆ ಅಂತ. ಅವ್ರು ಹೇಳಿದರು, ನೀನು ದೇವಿ ಹತ್ರ ಬೇಡ್ಕೊ, ನೆಕ್ಸ್ಟ್ ಇಯರ್ ಒಳಗಡೆ ಪಾಪು ಆದರೆ ಚೈನ್ ಮಾಡಿಸಿ ಹಾಕ್ತೀನಿ, ಫಸ್ಟು ನಿನಗೆ ಹಾಕಿ ನಂತರ ಪಾಪುಗೆ ಹಾಕ್ತೀನಿ ಅಂತ ಬೇಡ್ಕೊ ಅಂತ ಹೇಳಿದರು. ಸೊ ಅದೇ ರೀತಿ ನಾನು ಬೇಡ್ಕೊಂಡಿದ್ದೀನಿ. ಅದು ಆಗುತ್ತೆ ಅಂತ ತುಂಬ ಜನ ಹೇಳಿದ್ದಾರೆ. ತುಂಬ ಅಲ್ಲಿ 4-5 ಜನ ಆಂಟಿರು ಬಂದರು, ಅದು ಈ ರೀತಿ ಬೇಡ್ಕೊಂಡ್ರೆ ಹಾಗೆ ಆಗುತ್ತೆ ಅಂತ ಹೇಳಿದರು. ಸೊ ಅದನ್ನ ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಯಾರಾದರೂ ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ ಮಕ್ಕಳಿಲ್ಲದೆ ಇರೋರು ಯಾರಾದರೂ ಮಾಡ್ತಾಯಿದ್ರೆ ಸೊ ನೀವು ಬೇಡ್ಕೊಂಡು ನೋಡಿ, ಏನಾದರೂ ಆದರೂ ಆಗ್ಬೋದು. ಏಕೆಂದರೆ ಭಕ್ತಿಯಿಂದ ಬೇಡಿದ್ರೆ ಭಗವಂತ ಇಲ್ಲ ಅನ್ನಲ್ಲ, ಕೊಟ್ಟೇ ಕೊಡ್ತಾನೆ. ಸೊ ನಾನಿಲ್ಲಿ ಮತ್ತೆ ವರಮಹಾಲಕ್ಷ್ಮಿ ಬುಕ್ಕನ್ನು ನೋಡಿಕೊಂಡು ಪೂಜೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ಮತ್ತೆ ಸಮರ್ಪಣೆ ಮಾಡಿ ಬೆಳಗ್ಗೆ ಇಟ್ಟಿದ್ದು ಹಣ್ಣು ಏನೇನು ಇಟ್ಟಿದೆ ಅವೆಲ್ಲ ತೆಗೆದು ನಂತರ ನಾನಿಲ್ಲಿ ಬೇರೆ ಇಟ್ಟು ಮತ್ತೆ ಪೂಜೆ ಮಾಡಿದ್ದೀನಿ. ಏಕೆಂದರೆ ನಾವು ನೈವೇದ್ಯಕ್ಕೆ ಏನೇ ಇಟ್ಟರು ಒಂದು ಅರ್ಧ ಗಂಟೆ ಆದಮೇಲೆ ನಾವು ಅದನ್ನ ತೆಗೆದುಬಿಡ್ತೀವಿ, ಜಾಸ್ತಿ ಹೊತ್ತು ಇಡಲ್ಲ. ಏಕೆಂದರೆ ಅದು ಆಲ್ರೆಡಿ ನಾವು ತಿಂದಿದ್ದ ತಟ್ಟೆ ಹೇಗೆ ಊಟ ಆದಮೇಲೆ ತೆಗಿತೀವಿ, ಅದೇ ರೀತಿ ನೈವೇದ್ಯಕ್ಕೆ ಇಟ್ಟಿರೋ ಅಂಥದ್ದೆಲ್ಲ ನಾವು ತೆಗೆದುಬಿಡ್ತೀವಿ. ಸೊ ದೇವ್ರ ಮುಂದೆ ಹೆಚ್ಚೊತ್ತು ಏನೂ ಇಡಲ್ಲ. ಸೊ ಇದಾದ ನಂತರ ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಸೊ ನಮ್ಮ ಈ ಪೂಜೆ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಹ ವೀಡಿಯೋನ ಶೇರ್ ಮಾಡಿ. ಸೊ ದೇವಿ ಹತ್ರ ನಿಮ್ಗೆ ಏನೇನು ಬೇಕು ಎಲ್ಲವನ್ನು ಬೇಡ್ಕೊಳ್ಳಿ, ಆ ದೇವಿ ನಿಮಗೆಲ್ಲವನ್ನು ಸಹ ಕರುಣಿಸಲಿ ಅಂತ ನಾನಿಲ್ಲಿ ಬೇಡ್ಕೊಳ್ತೀನಿ. ಸೊ ನಮ್ಮ ವಿಡಿಯೋ ನೋಡೋರಿಗೆ ನೋಡದೇ ಇರೋರಿಗೆ ಎಲ್ರಿಗೂ ಆ ದೇವಿ ಒಳ್ಳೇದು ಮಾಡಲಿ ಅಂತಲೇ ನಾನು ಬಯಸ್ತೀನಿ. ಸೊ ಭಗವಂತ ಎಲ್ರಿಗೂ ಆಯುಷ್ಯು ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಸೊ ಇದಾದ ನಂತರ ದೇವಿಯನ್ನು ನಾನಿಲ್ಲಿ ಪೂಜೆ ಆದ ನಂತರ ನಾನಿಲ್ಲಿ ದೇವಿಯನ್ನು 3 ಸಲ ಕದಲಿಸ್ತಾ ಇದ್ದೀನಿ. ಬಲದಿಂದ ಎಡಕ್ಕೆ, ಎಡದಿಂದ ಬಲಕ್ಕೆ 3 ಸಲ ಕದಲಿಸ್ತೀನಿ. ಬ್ಲೂ ಕಲರ್ ಸ್ಯಾರಿ ಡ್ರೇಪಿಂಗ್ ವೀಡಿಯೋನ ನಾನು ಅಪ್ಲೋಡ್ ಮಾಡಿದ್ದೆ. ನಮ್ಮನೆ ವರಮಹಾಲಕ್ಷ್ಮಿ ಏನು ಕೂರಿಸಿದ್ವಿ ಅದು ನಾನು ಸ್ಯಾರಿ ಡ್ರೇಪಿಂಗ್ ವೀಡಿಯೋ ಅಪ್ಲೋಡ್ ಮಾಡಿದ್ದೆ. ಅದು ನೋಡಿ ತುಂಬ ಜನ ಈಸಿ ಮೆಥಡಲ್ಲಿ ತೋರಿಸಿ ಅಂದರು. ಸೊ ಅದಕ್ಕೋಸ್ಕರ ಇನ್ನೊಂದು ಇದೇ ರೀತಿ ವೀಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. Thanks for watching this video.